ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಬೆಳಗ್ಗೆಯಿಂದ ಇಲ್ಲಿ ವಾಟಲ್ ಸಾಹೇಬ್ರದ್ದು ವೇದಿಕೆಯಲ್ಲಿ ನಾವು ಧ್ವಜಾರೋಹಣದಿಂದ ಇದ್ದೀವಿ. ಬೆಳಗ್ಗೆಯಿಂದ ಅದ್ಭುತವಾದ ಕಾರ್ಯಕ್ರಮ. ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಬಂದು ಒಳ್ಳೆ ನುಡಿಮುತ್ತುಗಳು ಹಾಡಿದ್ದಾರೆ. ಕನ್ನಡಿಗ ಕನ್ನಡ ಹೋರಾಟಗಾರರ ಕೇಸ್ಗಳು ಹಿಂಪಡಿತೀನಿ ಅಂತ ಹೇಳಿದ್ದಾರೆ. ಅದೇ ನಮ್ಮ ಹೋರಾಟಗಾರರಿಗೆ ತುಂಬ ಖುಷಿಯಾಗಿದ್ದು. ಕನ್ನಡದ ವಿಚಾರವಾಗಿ ಸಾಕಷ್ಟು ವಲಸಿಗರ ಬಗ್ಗೆನೂ ಮಾತಾಡಿದ್ರು. ನಾವು ವಲಸಿಗರಿಗೆ ಕನ್ನಡ ಕಲಿಸ್ಬೇಕು, ಎಲ್ಲ ಭಾರತೀಯರು ಅನ್ನೋ ಥರ ಅವರು ಒಂದು ನುಡಿಮುತ್ತು ಹೇಳಿದ್ರು. ನಮ್ಮ ವಾಟಲ್ ಸಾಹೇಬರು ಅಷ್ಟೇ ಒಳ್ಳೊಳ್ಳೆ ಸಂದೇಶಗಳನ್ನ ಕೊಟ್ಟರು. ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತು ಎಲ್ಲ ಭಾಗದಲ್ಲೂ ಇತ್ತೀಚೆಗೆ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಆಚರಣೆಗಳು ಮಾಡ್ತಾ ಇದ್ದಾರೆ. ನಮಗೆ ಈ ಕನ್ನಡದ ಹಬ್ಬ ನೋಡೋದೇ ತುಂಬ ಸಂತೋಷ. ನಾವು ಹೋರಾಟಗಾರರಿಗೆ ವರ್ಷ ಇಡೀ ಕನ್ನಡದ ಹೋರಾಟಗಳು ಮಾಡ್ಕೊಂಬರ್ತಾ ಇರ್ತೀವಿ. ಇವತ್ತು ನಮಗೆ ಹಬ್ಬ ಕನ್ನಡದ ಹಬ್ಬ. ಮತ್ತು ಇನ್ನೊಂದು, ಮನೆ ಮನೆಯಲ್ಲಿ ಕನ್ನಡದ ಹಬ್ಬ ಆಚರಣೆ ಆಗಬೇಕು. ತಾಯಿ ಭುವನೇಶ್ವರಿ ಫೋಟೋ ಇಟ್ಟು ಎಲ್ಲ ಕನ್ನಡಿಗರ ಮನೆಯಲ್ಲಿ ಅಥವಾ ಯಾರು ವಲಸಿಗರ ಮನೆಯಲ್ಲೂ ಕನ್ನಡದ ಫೋಟೋ ಇಟ್ಟು ಇವತ್ತು ಪೂಜೆ ಮಾಡೋ ಅಂಥದ್ದು ಆಗಬೇಕು. ಇದು ಎಲ್ಲ ದೀಪಾವಳಿ, ಯುಗಾದಿ ಹಬ್ಬ, ದಸರಾ ಈ ಥರ ಆಚರಣೆ ಆಗುತ್ತಲ್ಲ, ಹಾಗೆ ಕನ್ನಡ ರಾಜ್ಯೋತ್ಸವನೂ ಅದೇ ಥರ ಮನೆ ಮನೆ ಹಬ್ಬ ಆಗಬೇಕು. ಸಿಹಿ ಮಾಡಿ ತಿಂದು ಈ ಹಬ್ಬನ ಆಚರಣೆ ಮಾಡಬೇಕು ಅಂತ ನಮ್ಮೆಲ್ಲರ ಆಸೆ. ಅದು ಮುಂದಿನ ದಿನಗಳಾಗುತ್ತೆ. ಯಾಕಂದರೆ ವಲಸಿಗರು ಜಾಸ್ತಿ ಬರ್ತಾ ಇದ್ದಾಗ ನಾವು ಕನ್ನಡಿಗರು ಎಚ್ಚೆತ್ಕೊಳ್ತೀವಿ. ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಹೇಳಿ ಬಯಸ್ತೀನಿ.
ತಮ್ಮ ಹೆಸರು?
ನಾನು ವಿಶ್ವ ವಿಜಯ ಕನ್ನಡಿಗರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ವಾಟಲ್ ಒಕ್ಕೂಟದಲ್ಲಿ ಮಹಿಳಾ ಘಟಕದಲ್ಲಿದ್ದೀನಿ.
ಓಕೆ, thank you. ನೀವು ಜಸ್ಟ್ ಮಾತಾಡಿ, ಜಸ್ಟ್ ಹೇಳಿ, ನಿಮ್ಮ ಇದ್ರ ಬಗ್ಗೆ ಹೇಳಿ ಅಷ್ಟೇ, ಕನ್ನಡ ರಾಜ್ಯೋತ್ಸವದ ಬಗ್ಗೆ.
ಸಾರಿ, ಇರಲಿ ಇರಲಿ. ಮೊದಲಿಗೆ ಕನ್ನಡ ಜನತೆಗೆಲ್ಲ, ಕರ್ನಾಟಕದಲ್ಲಿ ಇರೋವಂಥವ್ರಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಏನು ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಕನ್ನಡನ ಎಲ್ಲರೂ ಮಾತಾಡಿ. ಕನ್ನಡ ಮಾತಾಡಿದ್ರೆ ಅವಮಾನ ಅಂತ ತಿಳ್ಕೊತಾ ಇದ್ದಾರೆ ಕೆಲವರೆಲ್ಲ. ಅದನ್ನು ಯಾರೂ ಆ ಥರ ಭಾವಿಸ್ಬೇಡಿ. ಕನ್ನಡ ತುಂಬ ಒಳ್ಳೆಯ ಭಾಷೆ ಇದೆ, ಒಳ್ಳೆಯ ನಾಡು ನುಡಿ ಜಲ ನೆಲ ಎಲ್ಲ ಕನ್ನಡಿಗರದು ಅಂತ ತಿಳ್ಕೊಂಡು ಎಲ್ಲ ಕನ್ನಡ ಮಾತಾಡಿ, ಕನ್ನಡನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ರಾಧಿಕಾ.